ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೀಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಈ ಮುಂದುವರೆದಂಥ ರಾಷ್ಟ್ರಗಳಲ್ಲಿ ನಮ್ಮದು ಒಂದು ಭಾರತ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಕಾರ್ಯಕ್ರಮದ ಉದ್ದೇಶ ಕೇಂದ್ರ ಸರ್ಕಾರದಿಂದ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ ಅನ್ನೋದ ತಿಳಿಪಡಿಸುತ್ತೇನೆ. ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ M G N R E G ಯೋಜನೆ, ನರೇಗಾ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಫಲಾನುಭವಿಗಳು ಇರ್ತವೆ ಮತ್ತು ಅದೇ ರೀತಿಯಾಗಿ ಸಮುದಾಯ ಕಾರ್ಯಕ್ರಮಗಳು ಇದೆ ಮತ್ತು ಇಲಾಖೆ ವತಿಯಿಂದ ಏನೇನು ಕಾರ್ಯಕ್ರಮಗಳು ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಒಂದು ಜಾಬ್ ಕಾರ್ಡ್ಗೆ ನೂರು ದಿನಗಳು ಮಾತ್ರ ಇರುತ್ತೆ. ಒಂದು ದಿನಕ್ಕೆ ಮುನ್ನೂರ ಹತ್ತೊಂಬತ್ತು ರೂಪಾಯಿಗಳು ಈ ಈ ಯೋಜನೆಯಲ್ಲಿ ಉಂಟಾಗುತ್ತೆ. ವೈಯಕ್ತಿಕ ಫಲಾನುಭವಿಗಳಂದರೆ ನಾವು ದನದ ದೊಡ್ಡಿ ಆಗ್ಬೋದು, ಕುರಿದ ದೊಡ್ಡಿ ಆಗ್ಬೋದು, ಈ ಬದುಗಳ ನಿರ್ಮಾಣ ಮತ್ತು ಅದೇ ರೀತಿಯಾಗಿ ಬ ಲೈನ್ ಡಿಪಾರ್ಟ್ಮೆಂಟಿಂದ ಗಿಡಗಳನ್ನು ಬೆಳೆಸುವ ಕಾರ್ಯಕ್ರಮಗಳಿದೆ, ಅವರು ಹೇಳ್ತಾರೆ. ಮತ್ತು ಬ ಸಮುದಾಯ ಕಾರ್ಯಕ್ರಮಗಳೆಂದರೆ ರಸ್ತೆಗಳಿದೆ, ಚರಂಡಿಗಳಿದೆ, ಸಿ ಸಿ ರೋಡ್ಗಳು ಇದೆ ಮತ್ತು ನಮ್ಮ ಹೊಲ ನಮ್ಮ ದಾರಿ ಇಂತಹ ಕಾರ್ಯಕ್ರಮಗಳು ಕೂಡ ಸಹ ನಮ್ಮ ನರೇಗಾ ಯೋಜನೆಯಲ್ಲಿ ಮಾಡ್ಬೋದು. ಮತ್ತು ಇನ್ನು ಪಿ ಎಮ್ ವೈ ಮನೆಗಳಿದೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮೂವತ್ತು ಮನೆಗಳು ಬಂದಿದೆ. ವಿವಿಧ ಹಂತದಲ್ಲಿ ಪ್ರಗತಿಪರದಲ್ಲಿ ನಡೀತಾ ಹೋಗ್ತಾ ಇದೆ ನಮ್ಮದು. ಅದೇ ಅಲ್ದಿರ ಜೆ ಜೆ ಎಂ ಪ್ರತಿಯೊಂದು ಮನೆಗೂ ಜಲ್ ಜೀವನ್ ಮಿಷನ್ ಅಲ್ಲಿ ಪ್ರತಿಯೊಂದು ಮನೆಗೂ ನೀರಿನ ಸೌಲಭ್ಯ, ಪ್ರತಿಯೊಂದು ಮನೆಗೂ ಒಂದು ಕೊಳಾಯಿ ಆಗ್ತಾ ಇದ್ದಾರೆ. ಇನ್ನು ನಮಗೆ ಇವಾಗ ಕರ ಕರೂರಡ್ಡಳ್ಳಿ ವೇಗಮಡುಗು ಮಾತ್ರ ಪ್ರಗತಿ ಪಥದಲ್ಲಿ ಒಂದು ಇದೆ ಜೆ ಜೆ ಎಮ್ದು. ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿರತಕ್ಕಂತಹದೇ ವಿಕಸಿತ ಭಾರತ ಯಾತ್ರೆ ಅನ್ನೋದ್ರೆ ತಪ್ಪೇನಿಲ್ಲ.
ಬಹುಮುಖ್ಯವಾದಂಥ ಕಾರ್ಯಕ್ರಮಗಳು ಆಯುಷ್ಮಾನ್ ಭಾರತ ಇರ್ಬೋದು, ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಮುದ್ರಾ ಯೋಜನೆ ಇರ್ಬೋದು, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಆಯುಷ್ಮಾನು, ಮತ್ತು ಗ್ಯಾಸ್ ಉಜ್ವ ಉಜ್ವಲ ಯೋಜನೆ ಇರ್ಬೋದು. ಪ್ರತಿಯೊಂದಕ್ಕೂ ಪ್ರತಿಯೊಂದು ನಾಗರಿಕರಿಗೂ ಪ್ರತಿಯೊಂದು ಕಾರ್ಯಕ್ರಮ ತಲುಪಬೇಕು ಅಂತ ಹಲವಾರು ಕಾರ್ಯಕ್ರಮಗಳು ಮಾಡಿದ್ದಾರೆ. ಮೋದಿಯವರು ಉದ್ಯೋಗ ಮಾಡಿದವ್ರಿಗೆ ಯಾವುದೋ ಒಂದು ರೀತಿ ಬದುಕು ರೂಪಿಸ್ಕೊಳ್ಳೋದಕ್ಕೆ ಯಾವುದೋ ಒಂದು ಕಾರ್ಯಕ್ರಮ ಇದೆ ಮಾಡ್ಕೋಬೋದು, ಇಲ್ಲ ಒಂದು ಪಕೋಡನೋ ಇಲ್ಲ ಫ್ರೂಟ್ಸ್ ಅಂಗಡಿನೋ ಯಾವುದೋ ಒಂದು ಮಾಡ್ಬೋದು ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಅದು ನೆಗ್ಲೆಕ್ಟ್ ಮಾಡಬಾರ್ದು. ಪಕೋಡ ಅಂಗಡಿ ಮಾಡೋದು ತಪ್ಪೇನಿಲ್ಲ, ಫ್ರೂಟ್ಸ್ ಅಂಗಡಿ ಮಾಡೋದು ತಪ್ಪೇನಿಲ್ಲ, ಬೀದಿ ವ್ಯಾಪಾರ ಮಾಡೋದು ತಪ್ಪೇನಿಲ್ಲ.
ನಾನು ಡಾಕ್ಟರ್ ಶಿವಶಂಕರ್ ರೆಡ್ಡಿ, ಮುಖ್ಯ ಪಶುವೈದ್ಯಾಧಿಕಾರಿಗಳು, ಪಶುಪಾಲನಾ ಇಲಾಖೆಯಿಂದ ಬಂದಿದ್ದೇನೆ. ಸಬ್ಸಿಡಿ ಸಹಾಯಧನ ಯೋಜನೆಗಳು ರೈತರಿಗೆ ಲಭ್ಯ ಇದೆ. ಮೊದಲಿಗೆ ಬೆಳೆ ಬೆಳೆಯೋಕ್ಕೆ ಬೆಳೆ ಸಾಲ ಅಂತ ತಗೋತಾ ಇದ್ರಿ, Kisan credit card Kisan credit card ಅಂತ ಸಾಲ ಪಡೀತಾ ಇದ್ರಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಬೆಳೆಗೆ ಯಾವ ಥರ ಸಾಲ ಕೊಡ್ತಿದ್ರು ಅದೇ ಥರ ಹಸುಗಳು ಸಾಕಾಣಿಕೆ ಮಾಡೋಕ್ಕೂ ಅಥವಾ ಕುರಿಗಳು ಸಾಕಾಣಿಕೆ ಮಾಡೋಕ್ಕೂ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತ ವಿಸ್ತರಿಸಿದ್ರು. ಮೊದಲಿಗೆ ನೀವು ಹಸು ಹಸು ಲೋನ್ ಏನಪ್ಪ ಅಂದರೆ ಹಸು ತೊಗೊಳಕ್ಕೆ ಕೊಡ್ತಾ ಇದ್ರು ಲೋನು. ಈಗ ಹಸು ತಗೊಳ್ಳೋ ಜೊತೆಗೆ ಹಸು ಮೇಯ್ಸೋಕ್ಕೂ ಸಾಲ ಕೊಡೋ ವ್ಯವಸ್ಥೆ ವ್ಯವಸ್ಥೆ ಇದೆ. ಎರಡು ನಾಟಿ ಹಸು ಸಾಕಾಣಿಕೆ ಮಾಡ್ಕೊಳ್ಳಿಕ್ಕೆ ನಲವತ್ತೆರಡು ಸಾವಿರ ರೂಪಾಯಿಯಷ್ಟು ಸಾಲವನ್ನು ಸರ್ ಬ್ಯಾಂಕ್ನಿಂದ ಪಡಿಬೋದು.
ಸಂಕಲ್ಪ ವಿಕಸಿತ ಭಾರತ.
ನಮ್ಮ ಸಂಕಲ್ಪ ವಿಕಸಿತ ಭಾರತ.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು
ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವಸಾಹತು ಮನಸ್ಥಿತಿಯ ಎಲ್ಲ ಕುಹರುಗಳನ್ನು ಅಳಿಸಿ ಹಾಕುತ್ತೇವೆ.
ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಬೋಲೋ ಭಾರತ್ ಮಾತಾ ಕಿ
ಈ ಪ್ರತಿಜ್ಞೆ ಜೈ.
ನಾವು ಪ್ರತಿದಿನ ಸಾಮಾನ್ಯ ಜನರು ಪಂಚಾಯಿತಿಯಲ್ಲಿ ನಮಗೆ ಯಾವ ಯಾವ ಅನುಕೂಲಗಳು ಸಿಗ್ತವೆ ಅದನ್ನ ಪಡ್ಕೊಳ್ಳೋದಕ್ಕಾಗಿ ನರೇಂದ್ರ ಮೋದಿ ಅವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಹಾಗೆಯೇ ಆರೋಗ್ಯದಲ್ಲಿ ನಮ್ಮ ಬಡವರಿಗೆ, ಬಗ್ಗರಿಗೆ ದಿನನಿತ್ಯ ಸಮಸ್ಯೆಗಳಿಂದ ಬಳಲುತ್ತಿರ್ತಕ್ಕಂತಹ, ಅನಾರೋಗ್ಯದಿಂದ ಬಳಲು ಬಳಲುತ್ತಿರ್ತಕ್ಕಂತಹ ವ್ಯಕ್ತಿಗಳಿಗೆ ಯಾವ ರೀತಿ ಅನುಕೂಲಗಳು ಸಿಗುತ್ತೆ, ಆ ಅನುಕೂಲಗಳು ಸಹ ಪ್ರತಿಯೊಬ್ಬರಿಗೂ ತಲುಪಿಸಬೇಕು ಅಂತೇಳಿ ಮೋದಿ ಅವರು ಇಡೀ ದೇಶಾದ್ಯಂತ ಐವತ್ತು ಸಾವಿರ ಪಂಚಾಯತಿಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೆಯೇ ಶಿಕ್ಷಣ, ಶಿಕ್ಷಣದಲ್ಲೂ ಸಹ ನಮ್ಮ ಬಡ ಮಕ್ಕಳಿಗೆ ಯಾವ ರೀತಿ ಅನುಕೂಲಗಳು ಸಿಗ್ತವೆ, ಸ್ಕಾಲರ್ಶಿಪ್ ಆಗಲಿ, ಉನ್ನತ ಶಿಕ್ಷಣ ಆಗಲಿ, ಹಾಗೆಯೇ ಅವರು ಆ ದೊಡ್ಡ ದೊಡ್ಡ ವಿದ್ಯಾ ವಿದ್ಯಾಭ್ಯಾಸಗಳು ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಯಾವ ರೀತಿ ಸರ್ಕಾರ ಸವಲತ್ತುಗಳು ಕಲ್ಪಿಸ್ತಾ ಇದೆ, ಅವೆಲ್ಲ ಸಿಗ್ಬೇಕು ಅಂತ ಹೇಳಿದ್ರೆ ಜನರಿಗೆ ಮಾಹಿತಿ ಇರಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಇಡೀ ದೇಶಾದ್ಯಂತ ಮಾಡುತ್ತಿದ್ದಾರೆ. ಹಾಗೆಯೇ ಪ್ರತಿದಿನ ನಾವು ತಿನ್ನಂತಹ ಆಹಾರವನ್ನು ಸಹ ಈ ಒಂದು ಕೇಂದ್ರ ಸರ್ಕಾರದಿಂದ ಈ ಒಂದು ಸೊಸೈಟಿಯಿಂದ ನಮ್ಗೆ ಕೊಡ್ತಾ ಇದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಬಡ ನಾಗರಿಕರಿಗೆ ಸಿಗ್ಬೇಕು, ಅದರ ಬಗ್ಗೆ ಮಾಹಿತಿ ಸಿಗ್ಬೇಕು. ಮಾಹಿತಿ ಸಿಕ್ಕಾಗ ಅವ್ರ ಅಧಿಕಾರಿಗಳನ್ನು ಕೇಳಬಹುದು, ಆ ಅಧಿಕಾರಿಗಳು ಅದನ್ನ ಅವರಿಗೆ ಒದಗಿಸಬಹುದು. ಅದಕ್ಕಾಗಿ ಅವರಿಗೆ ಸಾಮಾನ್ಯ ಜ್ಞಾನ ಇರಬೇಕು ಅಂತ ಹೇಳಿ ಎಷ್ಟೋ ಜನಕ್ಕೆ ಪಂಚಾಯತಿಯಲ್ಲಿ ಏನ್ ಸಿಗುತ್ತೆ, ಬ್ಯಾಂಕ್ ಅಲ್ಲಿ ಏನ್ ಸಿಗುತ್ತೆ, ಶಿಕ್ಷಣ ಸಂಸ್ಥೆಗಳಲ್ಲಿ ಏನ್ ಸಿಗುತ್ತೆ, ಸರ್ಕಾರದಲ್ಲಿ ಏನೇನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಗೊತ್ತಿಲ್ಲದ್ರ ಜಾಸ್ತಿ ಜನ ಕಷ್ಟಕ್ಕೀಡಾಗಿ ಅವ್ರ ತೊಂದರೆಗಳನ್ನು ಕೇಳೋರಿರಲ್ಲ. ಅದಕ್ಕಾಗಿ ಅವ್ರ ಸಾಮಾನ್ಯ ಜ್ಞಾನ ಸಿಗ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಮೋದಿ ಅವರು ಮಾಡ್ತಾ ಇದ್ದಾರೆ.